ಕಳೆದ ಹಲವು ದಿನಗಳಿಂದ ಮಲೆನಾಡಿನಲ್ಲಿ ಸುರಿದ ಭಾರೀ ಮಳೆಯಿಂದ ಹಲವು ಅನಾಹುತಗಳು ಜಿಲ್ಲೆಯಲ್ಲಿ ಸಂಭವಿಸಿದೆ. ಬಿಟ್ಟು ಬಿಡದೆ ಸುರಿದ ಮಳೆಯಿಂದ ಮಲೆನಾಡಿಗರು ಕಂಗಾಲಾಗಿದ್ದು, ಒಂದೆಡೆ ಅನಾಹುತಗಳ ಸರಮಾಲೆ ಉಂಟಾಗಿದೆ. ಅದರಲ್ಲೂ ಪ್ರಮುಖವಾಗಿ ಮಲೆನಾಡು ಭಾಗದ ಮೂಡಿಗೆರೆ, ಕಳಸ, ಶೃಂಗೇರಿ, ಕೊಪ್ಪ ಹಾಗೂ ಎನ್ಆರ್ಪುರ ತಾಲೂಕುಗಳಲ್ಲಿ ದಾಖಲೆಯ ಮಳೆಯಾಗಿದ್ದು, ಮಲೆನಾಡಿಗರು ಆತಂಕದಲ್ಲಿ ಜೀವನ ನಡೆಸುವಂತಾಗಿದೆ. ಮನೆಗಳ ಕುಸಿತ, ಗುಡ್ಡಗಳ ಕುಸಿತ, ಅನೇಕ ವಿದ್ಯುತ್ ಕಂಬಗಳು ಧರೆಗೆ ಉರುಳಿದ್ದು, ಸದ್ಯ ಇಲ್ಲಿಯವರೆಗೂ ದೊಡ್ಡ ಮಟ್ಟದ ಸಾವು ನೋವು ಸಂಭವಿಸದಿರೋದು ಸಮಾಧಾನ ತಂದಿದೆ ಎಂದು ಶಾಸಕರಾದ ಎಚ್ಡಿ ತಮ್ಮಯ್ಯ ಅತಿವೃಷ್ಟಿ ಪ್ರದೇಶಗಳಿಗೆ ಭೇಟಿ ನೀಡಿ, ಒಂದು ಕಡೆ ಕೆರೆ ಕಟ್ಟೆಗಳು ತುಂಬಿರೋದು ಸಂತಸ ತಂದಿದೆ, ಇನ್ನೊಂದು ಕಡೆ ದೀಪದ ಕೆಳಗೆ ಕತ್ತಲು ಎನ್ನುವಂತೆ ನಮಗೆ ಮಲೆನಾಡಿನಲ್ಲಿ ಮಳೆ ಸುರಿದು ಹೆಚ್ಚು ರಸ್ತೆಗಳು ಹಾನಿಯಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಮನೆ ಕಳೆದುಕೊಂಡ ಕುಟುಂಬಗಳಿಗೆ ಪರಿಹಾರ ನೀಡಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು.
ಮೊನ್ನೆ ಮೀಟಿಂಗ್ ಆಗಿದೆ. ಲೈನ್ ಮ್ಯಾನ್ ತುಂಬಿದ ತಕ್ಷಣ ಅತಿ ಹೆಚ್ಚು ನಮ್ಮ ಚಿಕ್ಕಮಗಳೂರು ತಾಲೂಕಿಗೆ ಹೈಯೆಸ್ಟ್ ಲೈನ್ ಮ್ಯಾನ್ ತಗೊಂಡು ಕಲೇಶ, ಇವತ್ತು ನಾಳೆ ರಜಾ ಆಯ್ತಾ? ರೆಡಿ ಮಾಡಿಸಿ ಇಮಿಡಿಯೇಟ್ ಸೋಮವಾರ ನಾನು ಇರ್ತೀನಿ, ಕರೆಸಿ ಚೆಕ್ ಕೊಡಬೇಕು. ಹಾಂ, ಚೆಕ್ ಕೊಡಿಸ್ತೀವಮ್ಮ, ಇಮಿಡಿಯೇಟ್ ರೆಡಿ ಮಾಡ್ಕೊಳ್ಳಿ. ಹಾಂ, ಇದಾಗ ಸುಮತಿಯಮ್ಮ ಒಳ್ಳೇದಾಗಲಿ, ಬೇಗ ರೆಡಿ ಮಾಡಿಸ್ಕೊಳ್ಳಿ. ಹಾಂ, ಆಯಿತು. ಕಳೆದ 15 ದಿವಸಗಳಿಂದ ಏನು ಮಲೆನಾಡು ಭಾಗದಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಹೆಚ್ಚು ಮಳೆ ಬಂದು ಒಂದು ಕಡೆ ಎಲ್ಲ ಕೆರೆ ಕಟ್ಟೆ ಮತ್ತು ಡ್ಯಾಮ್ಗಳು ತುಂಬಿ ಹರಿತಾ ಇರ್ತಕ್ಕಂಥದ್ದು ಒಂದು ಕಡೆ ಸಂತೋಷದ ವಿಚಾರ ಆತ್ಮೀಯರೇ. ಇನ್ನೊಂದು ಕಡೆ ಹೆಂಗೆ ಅಂದರೆ ದೀಪದ ಕೆಳಗಡೆ ಕತ್ಲು ಅಂತ. ನಮಗೆ ಮಲೆನಾಡಲ್ಲಿ ಮಳೆ ಸುರಿದು ನಮಗೆ ರೈತರಿಗೆ, ತೋಟ ಕಾರ್ಮಿಕರಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗಿ ಅವ್ರಿಗೆ ಬೆಳಕನ್ನು ಕೊಡ್ತೀವಿ ನಾವು, ಇಡೀ ರಾಜ್ಯದ ಜನರಿಗೆ ಬೆಳಕನ್ನು ಕೊಡ್ತೇವೆ. ಆದರೆ ಈಗ ಅತಿ ಹೆಚ್ಚು ಮಳೆ ಇರೋದ್ರಿಂದ ಈಗಾಗಲೇ PWD ರಸ್ತೆಗಳು 9 ಕೋಟಿಗೂ ಹೆಚ್ಚು ರಸ್ತೆಗಳು ಹಾನಿಯಾಗಿದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯ ರಸ್ತೆಗಳು ಸುಮಾರು 5 ಕೋಟಿಗೂ ಹೆಚ್ಚು ರಸ್ತೆಗಳು ನಮ್ಮ ಚಿಕ್ಕಮಗಳೂರು ತಾಲೂಕಿನಲ್ಲಿ, ಇನ್ನೂ ನಾನು ಇದು ನಮ್ಮ ಕ್ಷೇತ್ರ ಪೂರ್ತಿ ಅಲ್ಲ, ನಮ್ಮ ಕ್ಷೇತ್ರ ಭಾಗದಲ್ಲಿ. ಹಾಗಾಗಿ ಇವತ್ತು ಬೆಳಗ್ಗೆ ತೊಗರಿ ಅಂಕಲ್ ಪಂಚಾಯತಿನ ಸ್ಥಳ ಪರಿಶೀಲನೆಯನ್ನು ಮಾಡಿ ಒಂದು 5-6 ಮನೆಗಳು ಬಿದ್ದಿದ್ವು. ಆ ಮನೆಗಳನ್ನು ವೀಕ್ಷಣೆ ಮಾಡಿ ಒಂದು 4 ಜನಕ್ಕೆ 1,20,000 ರೂಪಾಯಿ ಅಂತೆ ಅವರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡಿಸಿ ಆರ್ಡರ್ ಕಾಪಿನ ಕೊಡುವಂಥ ಕೆಲಸ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅತಿವೃಷ್ಟಿ ಡಿಕ್ಲೇರ್ ಮಾಡಬೇಕು ಅಂತೇಳಿ ಸೋಮವಾರ ನಾಳೆ ಉಸ್ತುವಾರಿ ಸಚಿವರು ಈ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ನಂತರ ನಡೆಯುವ ಸಭೆಯಲ್ಲಿ ನಾವು ಇದನ್ನು ಆದಷ್ಟು ಬೇಗ ಅತಿವೃಷ್ಟಿ ಜಿಲ್ಲೆಗೆ, ತಾಲೂಕಿಗೆ ಘೋಷಣೆ ಮಾಡಬೇಕು ಅಂತ ಒತ್ತಡ ಮಾಡ್ತೇವೆ. ಆನಂತರ 5 ಲಕ್ಷ ರೂಪಾಯಿ ಪ್ರತಿ ಮನೆ ಸಂಪೂರ್ಣ ಬಿದ್ದವಕ್ಕೆ ಕೊಡ್ತೇವೆ. ಈಗಾಗಲೇ ತುಂಬ ಬೆಳೆನೂ ಸಹ ನಾಶ ಆಗಿದೆ. ಕಾಫಿ ಬೆಳೆಗಾರರು, ಮೆಣಸು ಬೆಳೆಗಾರರು, ಅಡಿಕೆ ಬೆಳೆಗಾರರಿಗೆ ತುಂಬ ತೊಂದರೆ ಆಗಿದೆ. ಇದು ತರಕಾರಿಗೂ ತೊಂದರೆ ಆಗಿದೆ. ರೈತರು ಬೆಳೆದಿರ್ತಕ್ಕಂಥ ಚಿಕ್ಕಮಗಳೂರು ತಾಲೂಕಿನಲ್ಲಿ ನಮಗೆ ಬರಗಾಲದಲ್ಲೂ ಹೊಡೆತ, ಈ ರೀತಿ ಅತಿ ಹೆಚ್ಚು ಮಳೆ ಬಂದಾಗಲೂ ಹೊಡೆತ. ಇವೆಲ್ಲವನ್ನೂ ನಾನು ಇವತ್ತು ಬೆಳಗ್ಗೆಯಿಂದ ನಮ್ಮ ಚಿಕ್ಕಮಗಳೂರು ತಾಲೂಕಿನ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾನಿವತ್ತು ಪರಿಶೀಲನೆ ಮಾಡಿ, ನಮ್ಮ ಚುನಾಯಿತ ಪ್ರತಿನಿಧಿಗಳ ಜೊತೆ ಪರಿಶೀಲನೆ ಮಾಡಿ, ಇದನ್ನು ಸೋಮವಾರದ ಸಭೆಯಲ್ಲಿ ಉಸ್ತುವಾರಿ ಸಚಿವರ ಗಮನಕ್ಕೆ ತರುವಂಥ ಕೆಲಸ ಮಾಡಿ, ನಮ್ಮ ಕ್ಷೇತ್ರಕ್ಕಾಗಿರ್ತಕ್ಕಂಥ ರಸ್ತೆಗಳ ಹಾನಿ ಮತ್ತು ಮನೆಗಳು ಬಿದ್ದಿರ್ತಕ್ಕಂಥದ್ದು, ರೈತರ ಬೆಳೆಗಳ ಹಾನಿಗಳಾಗಿರ್ತಕ್ಕಂಥದ್ದನ್ನ ಸರ್ಕಾರದ ಮಟ್ಟದಲ್ಲೂ ಗಮನ ಸೆಳೆದು, ಉಸ್ತುವಾರಿ ಸಚಿವರ ಗಮನನೂ ಸೆಳೆದು, ಅವ್ರಿಗೆ ಪರಿಹಾರ ಕೊಡಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವ ಕೆಲಸವನ್ನು ಇವತ್ತು ಬೆಳಗ್ಗೆಯಿಂದ ಮಾಡ್ತಿದ್ದೇನೆ. ಮುಂದೆ ಮಲ್ಲೇನಹಳ್ಳಿ ಪಂಚಾಯಿತಿ ಮತ್ತು ಏನು ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ, ಏನು ಪ್ರವಾಸಿಗರು ಬರ್ತಕ್ಕಂಥ ನಮ್ಮ ಇಡೀ ರಾಜ್ಯದ ಎತ್ತರದ ಪ್ರದೇಶದಲ್ಲಿರ್ತಕ್ಕಂಥ ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿಗೂ ಭೇಟಿ ಕೊಟ್ಟು ಅಲ್ಲಿ ರಸ್ತೆ ಕುಸಿತ ಆಗಿದೆ, ಅದನ್ನು ಸ್ಥಳ ಪರಿಶೀಲನೆ ಮಾಡ್ತೇವೆ. ಅತ್ತಿಗುಂಡಿ ಮತ್ತು ಏನು ನಮ್ಮ ಐಡಿ ಪೀಠ ಇದೆ, ಅಲ್ಲಿಗೂ ವೀಕ್ಷಣೆ ಮಾಡಿ ಅಲ್ಲಿ ಆಗಿರ್ತಕ್ಕಂಥ ಹಾನಿನೂ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡಿ ಸೂಕ್ತ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸೂಕ್ತ. ಚಿಕ್ಕಮಗಳೂರು ತಾಲೂಕಿನಲ್ಲಿ ಸುಮಾರು 21 ಮನೆಗಳಿಗೆ ಹಾನಿಯಾಗಿದೆ. ಅದರಲ್ಲಿ ಸಂಪೂರ್ಣ 11, ಸಂಪೂರ್ಣ ಹಾನಿ 11 ಮನೆಗಾಗಿದೆ. ಭಾಗಶಃ ಹಾನಿ 10 ಮನೆಗಳಿಗಾಗಿದೆ. ಮುಂದಿನ ದಿನದಲ್ಲಿ ಎಲ್ಲವಕ್ಕೂ ಪರಿಹಾರ ಕೊಡಿಸೋ ಕೆಲಸವನ್ನು ಮಾಡಿದ್ದೇವೆ ಅಧಿಕಾರಿಗಳಿಗೆ ಈಗಲೇ. ನೋಡಿ, ಇದು ಪ್ರಕೃತಿಯ ನಿಯಮ. ನಿಮಗೆ ಹೇಳಿದ್ದೀನಿ, ದೀಪದ ಕೆಳಗೆ ಕತ್ಲು ಅಂತ. ಬೇರೆಯವ್ರ ಮನೆಗೆ ಬೆಳಕು ಕೊಡ್ಬೇಕಾದ್ರೆ ನಮ್ಮ ಮನೆ ಕೆಳಗಡೆ ಕತ್ಲಾಗ್ತದೆ. ಈಗ ಇಡೀ ಮಲೆನಾಡಲ್ಲಿ ಇವತ್ತು ಕಳೆದ 15 ದಿವಸದಿಂದ ವಿದ್ಯುತ್ತಿನ ಸಂಪರ್ಕನೇ ಇಲ್ಲದೆ ಅಂತಾಗಿದೆ. ಅದಕ್ಕೆ ಪೂರಕವಾಗಿ ಈ ಗಾಳಿ ಮಳೆಗೆ ಬೆಳೆ ತುಂಬ ಕಡೆ ಎಲ್ಲ ಮರಗಳು ವಿದ್ಯುತ್ ಲೈನ್ ಮೇಲೆ ಬಿದ್ದಿರೋದ್ರಿಂದ ತೊಂದರೆ ಆಗಿದೆ. ಅದನ್ನು ಸರಿಪಡಿಸುವ ಕೆಲಸವನ್ನು ಈಗಾಗಲೇ ಮಾಡ್ತಾಯಿದ್ದಾರೆ. ಆ ವಿದ್ಯುತ್ ಲೈನ್ ಮ್ಯಾನ್ಗಳು ಕೊರತೆ ಕಂಡಿರೋದ್ರಿಂದ ಈಗಾಗಲೇ ನಾವು ಇಲಾಖೆಯ ಮಂತ್ರಿಗೆ ಮತ್ತು ಇಲಾಖೆ ಹೆಡ್ಗೆ ಹೇಳಿದ್ದೇವೆ, ಏನು ಬಯಲು ಭಾಗದಲ್ಲಿರ್ತಕ್ಕಂಥ ಲೈನ್ ಮ್ಯಾನ್ಗಳನ್ನು ಈ ಭಾಗಕ್ಕೆ ನಾಳೆಯಿಂದ ಡೆಪ್ಟೇಷನ್ ಮಾಡಿ ಅವ್ರ ಹತ್ರ ಕೆಲಸ ಮಾಡಿಸ್ಬೇಕು ಅನ್ನೋ ಒಂದು ಮನವಿನೂ ಮಾಡಿ, ಬೇಗ ಆದಷ್ಟು ಬೇಗ ಈ ಕಡೆಗೆ ವಿದ್ಯುತ್ ಸಂಪರ್ಕ.